ಎಂಬತ್ತರ ದಶಕದಲ್ಲಿ ಬರ್ತಿದ್ದ ಎಂಬತ್ತರ ದಶಕದಲ್ಲಿ ಬರ್ತಿದ್ದ ಪ್ರೇಮ ಕಥೆಗಳನ್ನು ಇದು ನೆನಪು ಮಾಡುತ್ತೆ. ಕೆ ಬಾಲಚಂದರ್ ಅವರ ಮರೋಚರಿತ್ರ, ಏಕ್ ದುಜೆ ಕೆ ಲಿಯೆ, ಈ ಥರದ ದುರಂತ ಪ್ರೇಮ ಕಥೆಗಳನ್ನು ಈಗ ನೆನಪು ಮಾಡಿಕೊಡ್ತಕ್ಕಂಥ ಒಂದು ಚಿತ್ರ ಇದು. ಇದರಲ್ಲಿ ನನಗೆ ಮೆಚ್ಚುಗೆ ಆದದ್ದು ಅಂಥ ಒಂದು ಜವಾಬ್ದಾರಿಯುತವಾದ ಪಾತ್ರವನ್ನು ನಮ್ಮ ಶ್ರೇಯಸ್ಸು ಶ್ರಮವಹಿಸಿ ನಿರ್ವಹಿಸಿದ್ದಾನೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಹಾಡುಗಳು ಗುನುಗೋ ಹಾಗಿದೆ. ವಿಶೇಷವಾಗಿ ಆ ಚಿಗುರು ಹಾಡು ಬಹಳ ಮನಸ್ಸನ್ನು ನಿಲ್ಲುತ್ತೆ. ಎಲ್ಲ ಹಾಡುಗಳು ಕೂಡ ಆಗಿನ ಕಾಲಘಟ್ಟಕ್ಕೆ ಬೇಕಾದ ಹಾಗೆ ಅದನ್ನು ಮಾಡಿದ್ದಾರೆ. ರಮ್ಯವಾದ ಛಾಯಾಗ್ರಹಣ, ಹೊರಾಂಗಣ ಎಲ್ಲ ಮಾಡಿ ಐವತ್ತು ಚಿತ್ರಗಳನ್ನು ಮಾಡಿರುವ ನಮ್ಮ ಪ್ರೀತಿಯ ಮಂಜು ಅವರಿಗೆ ಯಶಸ್ಸು ಸಿಗಬೇಕು. ಜನ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಬೇಕು. ಯಾಕೆಂದರೆ ಒಂದು ದೊಡ್ಡ ಸಂಸ್ಥೆ KManju ಸಿನಿಮಾಸು, ಜೊತೆಗೆ ಅವರ ಮಗ ಇದರಲ್ಲಿ ಅಭಿನಯಿಸಿರೋದು. ಇಂಥ ಹೊತ್ತಲ್ಲಿ ಕನ್ನಡಿಗರು ಕೈ ಹಿಡಿಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಆ, ವಿಷ್ಣುಪ್ರಿಯ ಸಿನಿಮಾ ಈಗ ನೋಡಿದ್ವಿ, ಬಹಳ ಖುಷಿ ಆಯಿತು. ಯಾಕಂದ್ರೆ ನಿರ್ಮಾಪಕನಾಗಿ ಒಬ್ಬ ಸಿನಿಮಾ ನೋಡಿದಾಗ ನಮ್ಗೆ ಅನ್ಸೋದೇನು ಅಂದ್ರೆ, ಎಲ್ಲೆಲ್ಲಿ ಏನೇನು ಖರ್ಚು ಮಾಡಿರ್ತಾರೆ, ಮತ್ತೊಂದು ಇನ್ನೊಂದು ಅಂತಾನೆ ಇರ್ತದೆ. ಬಟ್ ಈ ಸಿನಿಮಾ ನೋಡಿದಾಗ ಪ್ಯೂರ್ಲಿ ಇನ್ನೋಸೆಂಟ್ ಲವ್ ಎಮೋಷನ್ ಇರುವಂಥ ಸಿನಿಮಾ, ಬಹಳ ಖುಷಿ ಆಯಿತು. ಯಾರು ಹೇಳ್ತಾ ಇದ್ರು ಆಗ್ಲೇ ಲವ್ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾರೆ ಅಂತ. ಲವರ್ ಬಾಯ್ ಮಾತ್ರ ಅಲ್ಲ, ಆಕ್ಷನ್ ಹೀರೋ ಕೂಡ. ನಾನು ಶ್ರೇಯಸ್ಗೆ ಕೇಳ್ಕೊಳ್ಳೋದಿಷ್ಟೇ, ಲವ್ ಜೊತೆಲಿ ಆಕ್ಷನ್ ಇರಲಿ ಅಂತ. ಯಾಕಂದ್ರೆ ಯಾರು ಯಾವ ಹೀರೋನು ಅವ್ರವ್ರ ವರ್ಗ ಇದು ಅಂತ ಸೀಮಿತ ಮಾಡ್ಕೊಳ್ಳೋಂಗಿಲ್ಲ. ಆಡಿಯನ್ಸು ಯಾವ್ದಕ್ಕೆ ವಿಜಿಲ್ ಹೊಡಿತಾರೆ, ಆಕ್ಷನ್ ಸೀಕ್ವೆನ್ಸ್ಗೆ ವಿಜಿಲ್ಗಳು ಬೀಳ್ತಾ ಇತ್ತು. ಹಂಗಾಗಿ ಮುಂದಕ್ಕೆ ಆಕ್ಷನ್ ಸೀಕ್ವೆನ್ಸ್ ಮಾಡು ಆ, ಶ್ರೇಯಸ್, ಒಳ್ಳೇದಾಗ್ಲಿ, ಆಲ್ the best. ಜನ ಎಲ್ಲ ನೋಡಿ ನಮ್ಮ ಶ್ರೇಯಸ್ಗೆ ಆಶೀರ್ವಾದ ಮಾಡಲಿ. ನಾಳೆ ಒಂದು ಹೊಸ ಶುಕ್ರವಾರ, ಹೊಸ ತಂಡ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಆಶೀರ್ವಾದ ಈ ಶ್ರೇಯಸ್ ಮೇಲೆ, ವಿಷ್ಣುಪ್ರಿಯ ಸಿನಿಮಾ ಮೇಲೆ ಇರಲಿ.
ನಮಸ್ಕಾರ. ಮೊದಲನೇದಾಗಿ ಶ್ರೇಯಸ್ಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ನನಗೆ ಒಂದು ಕಂಪ್ಲೇಂಟ್ ನನಗೇನು ಅಂತಂದರೆ, ನನಗೆ ಶ್ರೇಯಸ್ ಹೀರೋ ಈ ಫಿಲಮ್ದು ಅಂತ ಒಳಗಡೆ ಬಂದೆ ನಾನು. ಅಲ್ಲಿವರೆಗೆ ಅದೇ ಇತ್ತು. ನಾನು ಒಳಗಡೆ ಬಂದ್ಮೇಲೆ ಗೊತ್ತಾಯಿತು, ಇಲ್ಲ, ಇನ್ನೂ ಇಬ್ಬರು ಹೀರೋಗಳಿದ್ದಾರೆ ಅಂತ ಅಂದ್ಬಿಟ್ಟು ಅಂತ. ಒಂದು ವಿನೋದ್ ಭಾರತಿ ಅಂತ D O P, film cameraman, and Gopi Sundar sir music. I think ಅವರಿಬ್ರು ಇವನಷ್ಟೇ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ. ಅದ್ಭುತವಾದಂಥ ಸಿನಿಮಾಟೋಗ್ರಫಿ ಸಿನಿಮಾ. ಯಾಕಂದರೆ ಒಂದು lovestory ಮಾಡ್ತೀವಿ ಅಂತಂದಾಗ ಅದಕ್ಕೆ ಮ್ಯೂಸಿಕ್ಕು ಆ್ಯಂಡ್ ಸಿನಿಮಾಟೋಗ್ರಫಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ, ಖಂಡಿತವಾಗ್ಲೂ ಅವರಿಬ್ಬರು ಎಕ್ಸ್ಟ್ರೀಮ್ ಲೆವೆಲಲ್ಲಿ ವರ್ಕ್ ಮಾಡಿದ್ದಾರೆ, especially cinematography Vinod. And overall cinema, ಈ ಹುಡುಗ ಯಂಗ್ಸ್ಟರ್ ಅವ್ನ ಶೋಲ್ಡರ್ಸ್ ಮೇಲೆ ತೊಗೊಂಡು ಬಂದಿದ್ದಾನೆ ಒಂದು ಇಡೀ ಸಿನಿಮಾ. ಯಾಕಂತಂದ್ರೆ ಇದು ರೆಗ್ಯುಲರ್ ಟಿಪಿಕಲ್ ಫಿಲಮ್ಸ್ ಥರ ವಿಲನ್ಗಳು ಆ ಥರದೆಲ್ಲ ಇರಲ್ಲ, ಸಿಚುವೇಶನ್ ವಿಲನ್ ಇರುತ್ತೆ. So he has to perform in every situation. ಒಂದು ಎರಡು ಮೂರು ಶೇಡ್ಸ್ ಇರುವಂಥ ಒಂದು ರೋಲ್ನ ಚಾಲೆಂಜಿಂಗ್ ಆಗಿ, ತುಂಬ ಅರ್ಲಿ ಇನ್ his career ಈ ಥರದ ಒಂದು ರೋಲ್ನ ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ ಆ, ಈ ಧೈರ್ಯ ನಾನು ಮೆಚ್ಚಬೇಕು ನಾನು. ಆ್ಯಂಡ್ ಮಂಜಣ್ಣ, ಕನ್ನಡ ಚಿತ್ರರಂಗದ ಒಂದು ಅದ್ಭುತವಾದ ಪ್ರೊಡಕ್ಷನ್ ಹೌಸ್, ಅವ್ರು ಅವ್ರ ಬ್ಯಾನರ್ ಇದು ಬರ್ತಾ ಇರೋದು. ಸಿನಿಮಾ ತುಂಬ ಚೆನ್ನಾಗಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಯಾಕಂದ್ರೆ ಒಂದು ಒಂದು ಆ ಬ್ಯಾನರ್ ಲೆಜೆಂಡರಿ ಸಿನಿಮಾಗಳು ಕೊಟ್ಟಂಥ ಒಂದು ಬ್ಯಾನರ್. ಸೊ ಅವ್ರ ಬ್ಯಾನರಿಂದ ಇದೊಂದು ಸಿನಿಮಾ ಹಂಗೆ ಒಂದು ಮೈಲ್ ಸ್ಟೋನ್ ಆಗಲಿ ಅಂತ ಕೇಳ್ಕೊತೀನಿ. Once again ಇಡೀ ವಿಷ್ಣುಪ್ರಿಯ ತಂಡಕ್ಕೆ ನನ್ನ ಫೇವ್ರೆಟ್ ಟೈಟಲ್ ಇದು. ನನಗೆ ಟೈಟಲ್ ಇಟ್ಟಾಗಿಂದ ತುಂಬಾ ಖುಷಿ. ಆ, ಎಷ್ಟು ಬ್ಯೂಟಿಫುಲ್ ಆಗಿ ಸೇರಿದೆ ಅದೊಂದು ಎರಡು ಹೆಸರು, ಕ್ಯಾರೆಕ್ಟರ್ ನೇಮ್ಸ್ ಆಗಿರ್ಬೋದು ಅಂಡ್ ವಿಷ್ಣು ಸರ್ ಹೆಸರಾಗಿರ್ಬೋದು, ಅದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಕಾಯಿನ್ ಆಗಿದೆ. ಈ ಬ್ಯಾನರ್ಗೆ ಸೂಕ್ತವಾದಂಥ ಟೈಟಲ್ ಇದು. ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಸಿನಿಮಾದಲ್ಲಿ ಹೇಳ್ದಾಗೆ, ಸಿನಿಮಾದಲ್ಲಿ ತುಂಬಾ ಜನ ಹೇಳಿದ್ರು ಹುಚ್ಚ ಅಂತ, ಅದು ಡೆಫಿನೆಟ್ ಹುಚ್ಚಾನೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹುಚ್ಚು ಪ್ರೀತಿ ತೋರಿಸಿರೋದು ಬಹಳ ವರ್ಷಗಳ ನಂತರ ಇವನೇ ಅಂತ ಹೇಳ್ತೀನಿ. ಕನ್ನಡಕ್ಕೆ ಒಬ್ಬ ಹೊಸದಾದ ಲವರ್ ಬಾಯ್ ಸಿಕ್ಕಿದ್ದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಖಂಡಿತ ಜನ ಇದನ್ನು ಇಷ್ಟಪಡ್ತಾ ಇದ್ದಾರೆ. ಅಂಡ್ ಇವನ ಕಣ್ಣುಗಳಲ್ಲಿ, ಇವನ ನಟನೆಯಲ್ಲಿ ನೋಡಿ ಬಹಳ ಖುಷಿ ಪಟ್ಟಿದ್ದೀನಿ. ರಿಯಲಿ ಶ್ರೇಯಸ್ಗೆ ಆಲ್ the best ಹೇಳ್ತೀನಿ. ಅವ್ರ ತಂದೆ KManju ಅವ್ರಿಗೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಖಂಡಿತ ನೀವೆಲ್ಲ ಇಷ್ಟಪಡ್ತೀರಾ ಅಂತ. Good luck.
Hi, ಎಲ್ರಿಗೂ ನಮಸ್ಕಾರ. ಆ, ವಿಷ್ಣುಪ್ರಿಯ ತುಂಬಾ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡ್ಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much sir. Vishnupriya ತುಂಬಾ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದೇನು ಅಂತಂದ್ರೆ, the intensity of love. In fact ನಮ್ಗಳಿಗೆ, ಅಂದ್ರೆ ನಮ್ಮ ಜನರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಸ್ಪೆಷಲಿ ಯಾಕಂದ್ರೆ ಬ್ಯಾಕ್ ಇನ್ ನೈಂಟೀಸ್ ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first P U, second P U ಏಜಲ್ಲಿ ಯಾರ್ಯಾರು ಲವ್ ಅಲ್ಲಿ ಬೀಳ್ಬೇಕು ಅಂತ ಅನ್ಕೊಂತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡ್ಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನ ತುಂಬಾ ನೀಟಾಗಿ ತೋರಿಸಿದ್ದಾರೆ. And also I love the camera work. Vinod sir ತುಂಬಾ ಚೆನ್ನಾಗಿ, ಸ್ಪೆಷಲಿ ಕ್ಲೋಸ್ ಅಪ್ಸ್ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನನ್ಗೆ ಅವ್ರು ಆಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ, like you know to to one of my friend, like ತುಂಬಾ ಇಂಟೆನ್ಸಿಟಿ ಜಾಸ್ತಿ ಡೀಪ್ ಆಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನ ಹೇಳ್ದಂಥವ್ರು Prakash sir. So like definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದಂಥ ದೇವರಾಣೆ ಅನ್ಸಲ್ಲ. ಅಂಡ್ ಆಲ್ಸೋ ಹೀರೋಯಿನ್ ಅವ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಬಾಲು ಅವ್ರು ಕೂಡ, like you know I don't know your real name. Nihal. Nihal has done a good job. ಅಂದ್ರೆ ಇವಾಗ ತುಂಬಾ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ತರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನ ನಾವು ತೋರ್ಸಕ್ ಹೊರಟಿದೀವಿ ಅಂತ ತುಂಬಾ ನೀಟಾಗಿ ಪರ್ಫೆಕ್ಟ್ ಆಗಿ ಒಂದು ಫ್ರೇಮ್ ನ ಹಾಕಿ ನಮ್ಗೆ ಸರ್ವ್ ಮಾಡಿದ್ದಾರೆ. ಇದನ್ನ ಎಲ್ರೂ ದಯವಿಟ್ಟು ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ.
ಎಲ್ರಿಗೂ ನಮಸ್ಕಾರ. ವಿಷ್ಣುಪ್ರಿಯ ಆ KManju ಅವರು ತುಂಬಾ ಗ್ಯಾಪ್ ಆದ್ಮೇಲೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಶ್ರೇಯಸ್ ಅವರು ಹೀರೋ ಆಗಿ ಮಾಡಿರೋದು. ಆ, ನಿಜಕ್ಕೂ ಖುಷಿ ಆಯ್ತು. ಒಂದೊಳ್ಳೆ ಅದ್ಭುತವಾದ lovestory ವಿಷ್ಣುಪ್ರಿಯ ಟೈಟ್ಲಿಗೆ ಹೇಳಿ ಮಾಡಿಸ್ದಂಗೆನೆ ಒಂದು ಆ, ಒಂದು ಪ್ಯೂರ್ lovestory ಅಂತ ಏನ್ ಹೇಳ್ತೀವಿ. ಯಾಕಂದ್ರೆ ತುಂಬಾ ಬನ್ನಿ ಮಂಜಣ್ಣ, ಆ, ತುಂಬಾ ವರ್ಷಗಳಾದ ಮೇಲಲ್ವಾ ನೀವು ಪ್ರೊಡಕ್ಷನ್ ಮಾಡ್ತಿರೋದು?
ಹಾ, ಗ್ಯಾಪ್ ಆಗಿತ್ತು.
ಸೊ ಹಂಗಾಗಿ ವಿಷ್ಣುಪ್ರಿಯ ಅನ್ನೋ ಟೈಟ್ಲಿಗೆ ತುಂಬಾ ಅರ್ಥ ಆಗಿದೆ. ಆ, ಈಗಿನ ಲವ್ ಏನ್ ನೋಡ್ತೀವಿ, ಇದೊಂದು ನಾವು ಈ ತರದೊಂದು ಪ್ಯೂರ್ lovestory ನೋಡಿ ತುಂಬಾ ವರ್ಷಗಳಾಗಿತ್ತು. ಆ, ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಸಿಕ್ಕಾಪಟ್ಟೆ ರಿಚ್ ಆಗಿದೆ ಅಂಡ್ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಎಸ್ಪೆಷಲಿ ನಮ್ಮ ಸ್ನೇಹಿತರು ಶ್ರೇಯಸ್ ಮಂಜು ಅವರು ಹಿಂದಿನ ಸಿನಿಮಾಗಳು ಕಂಪೇರ್ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಮೆಚೂರ್ಡ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಆ, ದಯಮಾಡಿ ಎಲ್ಲರೂ ನಾಳೆ ಬಿಡುಗಡೆ ಆಗ್ತಾ ಇದೆ ವಿಷ್ಣುಪ್ರಿಯನ ಆ, ಚಿತ್ರಮಂದಿರದಲ್ಲಿ ಬಂದು ನೋಡಿ, ಹರಸಿ, ಆಶೀರ್ವದಿಸಿ.
ಇಮೋಷ್ನಲಿ ಶ್ರೇಯಸ್ ತಿಂದಾಕ್ಬಿಟ್ಟಿದ್ದಾರೆ ಸಿನಿಮಾ. ಅದರಲ್ಲೂ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಿಜವಾಗ್ಲೂ ಆ, ಒಂದ್ರೆ ಪ್ರೀತಿ ಆ, ಜೀವನದಲ್ಲಿ ಒಬ್ಬ ಮನುಷ್ಯನ ಅಂದ್ರೆ ಒಂದು ಒಬ್ಬ ಆ, ಯಾಕೆಂದ್ರೆ ಸಿನಿಮಾದಲ್ಲಿ ತುಂಬಾ ಸಣ್ಣ ಸಣ್ಣ ಎಮೋಷನ್ಸ್ ಇದೆ. ಅಂದ್ರೆ ತಂದೆ ಪ್ರೀತಿ, ತಾಯಿ ಪ್ರೀತಿ, ಜೊತೆಗೆ ಜೀವನದಲ್ಲಿ ಬರುವಂತ ಹುಡುಗಿ ಪ್ರೀತಿ, ಇವು ಮೂರುನು ಇಲ್ಲೂನು ಅಂದ್ರೆ ನಾನು ಹೇಳಿದ್ರೆ ಕತೆ ಬಿಟ್ಟಂಗೆ ಹೋಗ್ಬಿಡುತ್ತೆ. ಅವು ಮೂರಲ್ಲೂ ವೇರಿಯೇಷನ್ಸ್ ಇದೆ. ಅದನ್ನ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ತುಂಬಾ ಮೆಚೂರ್ಡ್ ಆಕ್ಟಿಂಗ್ ಮಾಡಿದ್ದಾರೆ ಶ್ರೇಯಸ್. ಮತ್ತೆ ಮಂಜಾನಂದ್ ಆಲ್ಮೋಸ್ಟ್ ಬ್ರೇಕ್ ಆಗಿತ್ತು ಅನ್ಸುತ್ತೆ ಅವ್ರದ್ದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು. ಸೊ ಇದು ಆ, ತುಂಬಾ ಹೊಸದಾಗಿದೆ. ಮತ್ತೆ ಎಸ್ಪೆಷಲಿ ಏನಾಗುತ್ತೆ ಅಂತಂದ್ರೆ ಗ್ರೀನ್, ರೈನ್ ಇವೆಲ್ಲ ಇಟ್ಕೊಂಡು ಮಾಡಿರೋದು. ಎಷ್ಟೊಂದು ದಿವಸ ಆದ್ಮೇಲೆ ಒಂದು ಗ್ರೀನರಿ, ಕಣ್ಣಿಗೆ ತಂಪಾಗುವಂತ ಸಿನಿಮಾ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಟೀಮಿಗೆ ಗುಡ್ ಲಕ್ ಹೇಳ್ತಾ, ನಾಳೆ ಈ ಚಿತ್ರ ರಿಲೀಸ್ ಆಗ್ತಾ ಇದೆ ರಾಜ್ಯಾದ್ಯಂತ. ವಿಷ್ಣುಪ್ರಿಯ ಹೆಸರಿಗೆ ತಕ್ಕಂಗೆ ವಿಷ್ಣು ಆ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಮನಸ್ಸಲ್ಲೂ ಕುತ್ಕೋತಾನೆ ಅಂತ ಕಾನ್ಫಿಡೆನ್ಸ್ ಇದೆ. So wish them good luck, all the very best.
ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಅದ್ಭುತವಾಗಿದೆ. ತುಂಬ ಇಂಟೆನ್ಸ್ ಆಗಿರುವಂಥ lovestory ಮತ್ತು ತುಂಬ ರಿಯಲಿಸ್ಟಿಕ್ ಆಗಿರುವಂಥದ್ದು. ಯಾವುದೇ ಸಿನಿಮ್ಯಾಟಿಕ್ಕು ಮಲೋಡ್ರಾಮಾ ಆ ಥರದ್ದಲ್ಲ. ಆ, ನಮ್ಮ ರಿಯಲ್ ಲೈಫಲ್ಲಿ ಯಾರೋ ಇಬ್ಬರು ಕಪಲ್ಸನ್ನು ಕುತ್ಕೊಂಡು ನೋಡ್ತಾ ಇದ್ದೀವಿ, ಒಂದು ಥಿಯೇಟ್ರಲ್ಲಿ ಅವ್ರ ಲೈಫನ್ನು ನೋಡ್ತಾ ಇದ್ದೀವಿ ಅನ್ನೋಷ್ಟು ತುಂಬ ರಿಯಲಿಸ್ಟಿಕ್ ಆಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಎಲ್ಲದಕ್ಕಿಂತ ತುಂಬ ಈ ಸಿನಿಮಾ ನೀವು ನೋಡಲೇಬೇಕು ಅನ್ನೋದಕ್ಕೆ ಕಾರಣ ನಮ್ಮ ಶ್ರೇಯಸ್ಸು. ತುಂಬ ಟ್ಯಾಲೆಂಟೆಡ್ ಹುಡುಗ. ಈ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಆ, ಕಣ್ಣಲ್ಲಿ ನೀರು ಬರುತ್ತೆ ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಪ್ರಿಯವಾರಿ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರಿಯವಾರಿ ಒಂದು ಕಾಲದಲ್ಲಿ ಸೆನ್ಸೇಷನ್ ಆಗಿದ್ದಂಥವ್ರು. ನಾನು ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಡೈರೆಕ್ಟ್ರು ಎಲ್ಲರ ಕಡೆಯಿಂದಲೂ ತುಂಬ ಒಳ್ಳೆ ಕೆಲಸ ತಗೊಂಡಿದ್ದಾರೆ. ಆ, ಏನೋ ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಆ, ಈ ಈ ಸಿನಿಮಾ ಗೆಲ್ಲಬೇಕು ಅಂತ ನಾನು ಮನಸಾರೆ ಆಸೆ ಪಡ್ತೀನಿ. ಯಾಕೆಂದರೆ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ, ನಿಮ್ಗೆ ಯಾರಿಗೂ ಡಿಸಪಾಯಿಂಟ್ ಆಗೋದಿಲ್ಲ. ಮತ್ತು ಈ ಈ ಕಪಲ್ಸ್, ಈ ಹುಡುಗನ್ನ ಎನ್ಕರೇಜ್ ಮಾಡಬೇಕು, ಈ ಥರ ಟ್ಯಾಲೆಂಟ್ಗಳನ್ನ ನೀವು ಎನ್ಕರೇಜ್ ಮಾಡಬೇಕು. ಮಿಸ್ ಮಾಡದೆ ಈ ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ.
ಮನಸ್ಸುಗಳ ಶುದ್ಧವಾದ ಪ್ರೀತಿ ಅಂದ್ರೆ ವಿಷ್ಣುಪ್ರಿಯ ಅಂತ ಹೇಳ್ಬೋದು.
ಶ್ರೇಯಸ್ ಅವ್ರು ಇಲ್ಲಿದ್ದಾರೆ ಅಂತ ಈ ಮಾತು ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ಆ ಪ್ರಾಮಾಣಿಕತೆ ಕಾಣಿಸುತ್ತೆ. ಒಂದು ಸರಳವಾದ ಸಟಲ್ ನಟನೆ ಒಬ್ಬ ನಟ ನಮಗೆ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. He's a very promising hero. And ಅವ್ರ ಡ್ಯಾನ್ಸ್ ಆಗಿರಲಿ, ಅವ್ರ ಸ್ಟೈಲ್ ಆಗಿರಲಿ, ಅಥವಾ ಅವ್ರ ಸ್ಟಂಟ್ ಮಾಡೋ ರೀತಿ ಆಗಿರಲಿ, ಪ್ರತಿಯೊಂದು ತುಂಬಾನೇ ನಮಗೆ ಇವಾಗ kannada ಇಂಡಸ್ಟ್ರಿಗೆ ಬೇಕಾಗಿರೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾದಲ್ಲಿ ಹಾಡಾಗಿರ್ಲಿ ಅಥವಾ ಪ್ರತಿಯೊಂದು ಫ್ರೇಮ್ ಆಗಿರಲಿ, ಆ ಹುಡುಗ ಹುಡುಗಿ ಮಧ್ಯೆ ಇರೋ ಪ್ರೀತಿ ಏನು ತೋರಿಸಿದ್ದಾರೆ, ಅದು ನಾವು ಎಲ್ಲೋ ಒಂದ್ ಕಡೆ ಇಂಥ ಪ್ರೀತಿ ನಮ್ಮ ಜೀವನದಲ್ಲೂ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅನ್ನೋ ಒಂದು ಆಸೆ ಹುಟ್ಕೊಳತ್ತಲ್ಲ, ಅದು ತುಂಬಾನೇ ಕಷ್ಟ. So I think hats off to the director and sir, thank you for ಇಂಥ ಒಳ್ಳೆ ಒಂದು ಒಳ್ಳೆ lovestory ಬಹಳ ದಿನಗಳ ನಂತರ ನಮ್ಮ kannada ಚಿತ್ರರಂಗದಲ್ಲಿ ನಮಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಹೇಳಬೇಕು, ಹಾಡುಗಳು ತುಂಬಾನೇ ಕ್ಯಾಚಿ ಆಗಿದೆ, ತುಂಬಾನೇ ಇಷ್ಟ ಆಗ್ತಾ ಹೋಗುತ್ತೆ. ಆ, ನನಗೆ personally rom coms my favourite genre. So kannada ದಲ್ಲಿ ಈ ಥರ ಒಂದು ಪ್ರೀತಿ ಕಥೆನ ಈ ಫೆಬ್ರವರಿ ಮಂತ್ನಲ್ಲಿ ರಿಲೀಸ್ ಮಾಡಿ ನಮಗೊಂದು ಉಡುಗೊರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬಹುದು. And I just want to say congratulations to the whole team. ಪ್ರತಿಯೊಬ್ಬರು ಸೀನಿಯರ್ ಆ್ಯಕ್ಟರ್ಸಿಂದ ಅಂತೂ ಕಲ್ತ್ಕೊಳ್ಳೋದು ಬಹಳಷ್ಟು ಇರುತ್ತೆ ನಮಗೆ. I think it's just a very beautiful, ಒಂಥರ ಆ, ಮನ ಮಿಡಿಯುವಂಥ ಸ್ಟೋರಿ ಅಂತಲೇ ಹೇಳ್ಬೋದು. Thank you so much.
Frame ಕೂಡ ಒಂದೊಂದು ಪೇಂಟಿಂಗ್ ತರ ಆ, ಅನ್ಸುತ್ತೆ. ಆ ತರದ ಲೊಕೇಶನ್ ಮತ್ತೆ ಸಿನಿಮಾಟೋಗ್ರಫಿ ವಿನೋದ್ ಭಾರತಿ ಅವ್ರದ್ದು, ಪ್ರಕಾಶ್ ಅವರ ನಿರ್ದೇಶನ. ಮೇಲಾಗಿ ಒಂದು ತುಂಬಾ ಸೂಕ್ಷ್ಮವಾದ, ಆ, ಸರಳವಾದ ಒಂದು ಪ್ರೇಮ ಕಥೆಗೆ ತುಂಬಾ ಸೂಕ್ಷ್ಮವಾದ ಇಂಟೆನ್ಸಿಟಿ ಇರುವಂತ ಒಂದು ಪಾತ್ರ ಶ್ರೇಯಸ್ ಮಾಡಿರೋ ಪಾತ್ರ. ಆ, ತುಂಬಾ ಅಂದ್ರೆ ಎರಡು ಮೂರನೇ ಸಿನಿಮಾಗೆನೆ ಮಾಗಿದ ನಟನೆ ಅಂತ ಹೇಳ್ಬೇಕು. ತುಂಬಾ ಮಾಗಿದೆ, ಪಾತ್ರದ ಆ, ಅರ್ಥ ಆಗಿದೆ, ಪಾತ್ರದ ಒಳಗೋಗಿ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಶ್ರೇಯಸ್. ತುಂಬಾ ಒಳ್ಳೆಯ ಅಭಿನಯ, ಎಲ್ಲ ಕಲಾವಿದರು ಕೂಡ ತುಂಬಾ ಒಳ್ಳೆಯ ಅಭಿನಯ. ಮತ್ತು ಸಿನಿಮಾದ ಬಹಳ ಪ್ಲಸ್ ಪಾಯಿಂಟ್ ಏನಂದ್ರೆ, ನಿಮ್ಗೆ ತುಂಬಾ ಪೇಂಟಿಂಗ್ ತರ ಇದ್ದಷ್ಟು ಅದೇ ಸಮಯದಲ್ಲಿ ಪ್ರತಿಯೊಂದು ಪಾತ್ರದ ಎಮೋಷನ್ ಅನ್ನ, ಪ್ರತಿಯೊಂದು ಪಾತ್ರದ ರಿಯಾಕ್ಷನ್ಗಳನ್ನ ತುಂಬಾ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ ಇಡೀ ಸಿನಿಮಾದಲ್ಲಿ. ಅದು ಈ ಸಿನಿಮಾದ ಹೈಲೈಟ್. ವಿನೋದ್ ಭಾರತಿ ಅವರು, ಪ್ರಕಾಶ್ ಅವರು, ಅವರ ಕೆಲಸ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಭಿನಯದಲ್ಲಿ ಹೀರೋ ಹೀರೋಯಿನ್ ಇಬ್ಬರು ಕೂಡ, ಶ್ರೇಯಸ್ ಆಗ್ಲಿ ಮತ್ತು ಪ್ರಿಯಾ ವಾರಿಯರ್ ಆಗ್ಲಿ, ಇಬ್ಬರು ಕೂಡ ಪೈಪೋಟಿ ಅನ್ನುವ ಹಾಗೆ ಆ, ಅಭಿನಯ ಮಾಡಿದ್ದಾರೆ. ಮತ್ತು ತೊಂಬತ್ತರ ದಶಕದ ಕತೆ ಆದ್ರೂ ಕೂಡ ಪ್ರೀತಿ ಅನ್ನೋದು ಯಾವತ್ತಿದ್ರೂ ಕೂಡ ಅಮರ. ಅದು ಪ್ರತಿ ಕಾಲದಿಂದ ಕಾಲಕ್ಕೆ ಪ್ರೀತಿ ಅನ್ನೋದು ಒಂದೇ. ಈ ತರದ್ದೊಂದು ಒಂದು ಒಳ್ಳೆಯ ಚಂದದ ಸಿನಿಮಾನ ನಮ್ಮ KManju ಅವರು ನಿರ್ಮಾಣ ಮಾಡಿದ್ದಾರೆ. ಸಿನಿಮಾ ತುಂಬಾ ದೊಡ್ಡ ಯಶಸ್ಸು ಸಿಗ್ಲಿ, ಎಲ್ಲ ಕಲಾವಿದರಿಗೂ ಮತ್ತು ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತೀನಿ. ಒಳ್ಳೆಯದಾಗ್ಲಿ, ನಮಸ್ಕಾರ.
ಒಬ್ಬ ಪ್ರೊಡ್ಯೂಸರ್ ಮಗ ಆಗಿ ತುಂಬಾ ಈಸಿಯಾಗಿ ಇಂಡಸ್ಟ್ರಿಗೆ ಬಂದಿರೋನಲ್ಲ. ಆ, ತುಂಬಾ ಹಾರ್ಡ್ ವರ್ಕ್ ಮಾಡಿ ಆ, ತುಂಬಾ ಕಲ್ತ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾನೆ. ಪಡ್ಡೆ ಹುಲಿ ಆದ್ಮೇಲೆ ಆ, ತುಂಬಾ ದೊಡ್ಡ ಡಿಫ್ರೆನ್ಸ್ ಸ್ಕ್ರೀನ್ ಮೇಲೆ ಶ್ರೇಯಸ್ ಕಾಣಿಸ್ತಾನೆ. ತುಂಬಾ ಒಳ್ಳೆ ಮೆಚುರಿಟಿ ಬಂದಿದೆ. ಆ, ಮತ್ತು ಅವನೇ ಇವಾಗ ಡಬ್ಬಿಂಗ್ ಮಾಡಿದ್ದಾನೆ ಈ ಪಿಕ್ಚರ್ಗೆ. ಆ ಡಬ್ಬಿಂಗ್ ಏರಿಳಿತದಲ್ಲೇ ಗೊತ್ತಾಗುತ್ತೆ ಒಬ್ಬ ಸಂಪೂರ್ಣ ಆ, ನಟನಾಗಿ ಬದಲಾಗಿದ್ದಾನೆ. ನಿಜವಾಗ್ಲೂ ಆ, ತುಂಬಾ ಸ್ಕ್ರೀನ್ ಅಲ್ಲಿ ಆ, ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಅದ್ರ ಜೊತೆಗೆ ತುಂಬಾ ಈ ಪಾತ್ರಕ್ಕೆ ತುಂಬಾ ನ್ಯಾಯ ಒದಗಿಸಿದ್ದಾನೆ ಆ, ಶ್ರೇಯಸ್ ಬಗ್ಗೆ. ಎರಡನೇ ವಿಷಯ ನನಗೆ ತುಂಬಾ ಇಷ್ಟ ಆಗಿದ್ದೇನು ಅಂತಂದ್ರೆ ಸಿನಿಮಾಟೋಗ್ರಫಿ. ವಿನೋದ್ ಭಾರತಿ ಅನ್ನೋರು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಡೈರೆಕ್ಟ್ರು ಅವ್ರ ಹತ್ರ ತುಂಬಾ ಒಳ್ಳೆ ಕೆಲಸ ತಗೊಂಡಿದ್ದಾರೆ.
ಮೊದಲನೇದಾಗಿ ನಮ್ಮ ಶ್ರೇಯಸ್ ವೆರಿ ಕ್ಲೋಸ್ ಫ್ರೆಂಡ್ ನಂದು. ಸೂಪರ್ ಆಗಿ ಮಾಡಿದ್ದಾರೆ. ಆಸ್ ವಿಷ್ಣು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೇಸಿಕ್ಲಿ ವಿಷ್ಣುಪ್ರಿಯ ಬಗ್ಗೆ ಹೇಳ್ಬೇಕಂದ್ರೆ ಸೂಪರ್ ಒಳ್ಳೆ ಒಂದು lovestory ಚೆನ್ನಾಗೆ. ಅದ್ರಲ್ಲಿ ನಮ್ಮ ವಿಷ್ಣು ಆಗಿ ಶ್ರೇಯಸ್ಸು ತುಂಬಾ ಚೆನ್ನಾಗಿ ಮಾಡಿ ರಿಯಲ್ ಲವ್, ಟ್ರೂ ಲವ್ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ನೋಡಿ, ಒಂದು ಇವತ್ತಿನ ಜನರೇಷನ್ ಅಲ್ಲಿ ಎಲ್ರಿಗೂ ಕನೆಕ್ಟ್ ಆಗತ್ತಿದು ಒಂದು lovestory. ಅದರಲ್ಲಿ ನಮ್ಮ ವಿ ಕೆ ಪ್ರಕಾಶ್ ಅವ್ರ ಡೈರೆಕ್ಷನ್ ಬೇರೆ, ಸೊ ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಗೋಪಿ ಸುಂದರ್ ಅವ್ರದ್ದು ನಾವೆಲ್ಲ ಕೇಳ್ಕೊಂಡ್ ಬಂದಿದೀವಿ. ನಮ್ಮ kannada ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈಗ. So overall very good package. ಅದರಲ್ಲಿ ನಮ್ಮ ಶ್ರೇಯಸ್ ಬಗ್ಗೆ ಹೇಳ್ಬೇಕಾ, ಒಳ್ಳೆ ಫೈಟು ಎಲ್ಲ ಮಾಡೇ ಮಾಡ್ತಾನೆ ಇವನು. ಇದರಲ್ಲೂ ಹಂಗೆ ಚೆನ್ನಾಗಿ ಶೋಕೇಸ್ ಮಾಡಿದ್ದಾನೆ. So super, overall very good package. ದಯವಿಟ್ಟು ನೋಡಿ, ಸೂಪರ್ ಆಗಿದೆ ಸಿನಿಮಾ. ನನಗಂತೂ ತುಂಬಾ ಇಷ್ಟ ಆಯ್ತು. ನೋಡಿ, ನಿಮಗೂ ಗೊತ್ತಾಗತ್ತೆ. Thank you.
ಎಲ್ರಿಗೂ ನಮಸ್ಕಾರ. ಆ, ತೊಂಬತ್ತರ ದಶಕದ ಒಂದು ಆ, ಕಥಾ ಹಂದರವನ್ನ ಇಟ್ಕೊಂಡು ಆ, ಬಹಳ ಅದ್ಭುತವಾಗಿ ನಿರ್ದೇಶಕರು ಆ, ಈ ಒಂದು ಕಥೆಯನ್ನ ಹೆಣೆದಿದ್ದಾರೆ. ಅದಕ್ಕೆ ಆ, ನಾಯಕ ನಟನಾಗಿ ನಮ್ಮ ಶ್ರೇಯಸ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಇಡೀ ಸಿನಿಮಾ ಪೂರ್ತಿ ಶ್ರೇಯಸ್ ಅವರು ಎದ್ದು ಕಾಣಿಸ್ತಾರೆ. ಅಂಡ್ ಅವರ ಎಫರ್ಟ್ಸ್ ಫೈಟ್ಸ್ ಎಲ್ಲ ಆಗಿರ್ಬೋದು, ಅಂಡ್ ಕ್ಲೋಸ್ ಅಪ್ ಶಾಟ್ಸ್ ಇದ್ದಾಗ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಫೈಟ್ಸ್ ತುಂಬಾ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಅಂಡ್ ಸಾಂಗ್ಸ್ ತುಂಬಾ ಚೆನ್ನಾಗಿದೆ, ಸಿನಿಮಾಟಿಕ್ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಸೊ ಒಟ್ಟಾರೆಯಾಗಿ ಒಂದು ಬ್ಯೂಟಿಫುಲ್ ಸ್ಟೋರಿ ಇರುವಂತಹ ಸಿನಿಮಾ. ಸೊ ಎಲ್ಲರೂ ಬಂದು ಆ, ಈ ಒಂದು ಸಿನಿಮಾನ ನೋಡಬೇಕು. ಚಿತ್ರರಂಗದ ಹಿರಿಯ ನಿರ್ಮಾಪಕರಾದಂಥ KManju ಅವರು ನಿರ್ಮಿಸಿರುವಂತಹ cinema. So all the best ಇಡೀ ಚಿತ್ರತಂಡಕ್ಕೆ. ಅಂಡ್ ಎಲ್ಲರೂ ಬಂದು ಆ, ಚಿತ್ರರಂಗ ಥಿಯೇಟರ್ಗೆ ಬಂದು ಈ ಒಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you so much.
Hi, ಎಲ್ರಿಗೂ ನಮಸ್ಕಾರ. ಮಂಜಣ್ಣಂಗೆ ಮೊದಲೇ ಗೊತ್ತು, ವಿಷ್ಣು ಸರ್ ಅಂದ್ರೆ ಪ್ರಾಣ. ಅವ್ರ ಮಗ ವಿಷ್ಣು ಪ್ರಿಯ ಆಗಿ ಬರ್ತಾವ್ರೆ. ಪ್ರೀತಿ ಮಾಡೋರ್ಗೆ ದೇವರು ಅಂತ, ಪ್ರೀತಿ ಮಾಡೋ ಪ್ರೀತಿನೇ ದೇವರು ಅಂತ ಹೇಳ್ತಾವ್ರೆ. ದಯವಿಟ್ಟು ಎಲ್ರು ಥಿಯೇಟರ್ಗೆ ಬನ್ನಿ, kannada ಸಿನಿಮಾ ನೋಡಿ ಅಂತ ಹೇಳಕ್ ಮುಂಚೆ kannada ಸಿನಿಮಾಗೆ ಎಲ್ಲರೂ ಕರ್ಕೊಬಂದು ತೋರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂತ ಪರಿಸ್ಥಿತಿ ಬಂದಿದೆ. ಇನ್ನೊಂದು, ಒಳ್ಳೆ ಸಿನಿಮಾ ಗೆಲ್ಬೇಕು ಅಂತ ಹೇಳ್ತಿದ್ರೆ ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಸಹಕಾರದಿಂದ ಗೆಲ್ಸಿ ನಮ್ಮ ಶ್ರೇಯಸ್ ಇನ್ನು. ಯಾಕೆಂದ್ರೆ ಮೊದಲು ಎಲ್ಲ ಸಿನಿಮಾಗಳನ್ನ ನೋಡ್ತಾ ಇದ್ದೆ, ಈ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best. Kannada.
ಮೊದಲನೇದಾಗಿ ನನ್ನ ಫ್ರೆಂಡ್ ಶ್ರೇಯಸ್, ನಮ್ಮ ಹಳಿ ಹಳೆ ಪರಿಚಯ, and I feeling very proud of him. ಅವನ I think career best performance ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬ ಶ್ರಮ ಪಟ್ಟು ಒಂದು ಸಿನಿಮಾನ ಆಚೆ ತಂದಿದ್ದಾರೆ ಆ್ಯಂಡ್ ಔಟ್ಪುಟ್ ತುಂಬ ಚೆನ್ನಾಗಿದೆ. Intense love story, chemistry is on point, cinematography ತುಂಬ ಚೆನ್ನಾಗಿದೆ, ನಿರ್ದೇಶನ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ I would give it hundred on hundred. ನೀವೆಲ್ಲ ಬಂದು ಸಿನಿಮಾನ ನೋಡಬೇಕು, ನಮ್ಮ kannada ಸಿನಿಮಾನ ಬೆಳೆಸಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನಿವತ್ತು ಸೆಲೆಬ್ರಿಟಿ ಶೋ ಹಾಕಿಲ್ಲ. ಕೆಲವು ಸ್ನೇಹಿತರು ಮಾತ್ರ ನಮ್ಮ ಮಗ ಯಾರಿಗೂ ಹೇಳ್ಕೊಂಡಿದ್ದೆ ಅಂತ ಹಾಕ್ದೆ. ನಾನು ನಿನ್ನೆ ಬಂದು ತೀರ್ಮಾನ ಮಾಡಿದೆ, ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಜನಗಳಿಗೆ ತೋರಿಸ್ಬೇಕು ಅಂತ. ಅವನಿಲ್ಲ ಯಾರಿಗೋ ಸುಮಾರು ಜನ ಕೇಳ್ಬಿಟ್ಟು ಸ್ನೇಹಿತರಿಗೆ ದಯವಿಟ್ಟು ಹಾಕು ಅಂತ ಕೇಳ್ದ. ನಿನ್ನೆ ನಾನು ಪ್ರಯಾಗರಾಜ ಸ್ನಾನ ಮಾಡ್ಕೊಂಬಂದು ನಿನ್ನೆ ಹನ್ನೊಂದು ಗಂಟೆ ಬಂದು ತೀರ್ಮಾನ ಮಾಡಿದೆ, ಶೋ ಹಾಕಿದ್ದೀನಿ. ತುಂಬ ಜನ ಕಲಾವಿದರು ಹೇಳ್ಬೇಕಾಯ್ತು, ಯಾರು ಹೇಳೋಕ್ಕಾಗಿಲ್ಲ. ನಾ ಇನ್ನೊಂದು ಇನ್ನೊಂದು ಎರಡು ಮೂರು ದಿನ ಬಿಟ್ಟು ತೋರ್ತೀನಿ. ಈ ಸಿನಿಮಾ ನಿಜವಾದ ಕ್ಯಾಪ್ಟನ್ ನಮ್ಮ ಡೈರೆಕ್ಟರ್ ಪ್ರಕಾಶ್ ಅವರು. ಒಬ್ಬ ನಿರ್ದೇಶಕನಿಗೆ ಯಾವ ಪಾತ್ರಗಳನ್ನ ಯಾರ ಹತ್ರ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಬೇಕು ಅನ್ನೋದು ಗ್ರೇಟ್ ಡೈರೆಕ್ಟ್ರು. ಇನ್ನೊಂದು ಈ ಪಾತ್ರಕ್ಕೆ ಶ್ರೇಯಸ್ ಅವರು ನೂರಕ್ಕೆ ನೂರು ಜೀವ ತುಂಬಿದ್ದಾರೆ. ಯಾಕೆಂದ್ರೆ ನನ್ನ ಮಗ ಅಂತ ಹೇಳಲ್ಲ, ಅವನೊಂದು ಅದ್ಭುತವಾದ ಕಲಾವಿದ, ಚೆನ್ನಾಗಿ ಕೆಲಸ ಮಾಡಿ ಕೆಲಸ ಮಾಡಿಸ್ಕೊಡೋರು ಮುಖ್ಯ. ಈ ಸಿನಿಮಾ ವಿಷ್ಣುಪ್ರಿಯ ನನ್ನ ಮನ್ಸಿಗೆ ನಾಟುತ್ತೆ, ಹೃದಯಕ್ಕೆ ನಾಟುತ್ತೆ, ಪ್ರತಿಯೊಬ್ಬರು ಪ್ರೇಮಿಗಳಿಗೂ ನಾಟುತ್ತೆ, ಪ್ರತಿಯೊಬ್ಬರು ತಂದೆ ತಾಯಿಗೆ ನಾಟುತ್ತೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತೀನಿ. Thank you, ಧನ್ಯವಾದ. ಹಾಗೂ ಇವತ್ತು ಸುಮಾರು ಒಂದು ನಾಲ್ಕು ಕಾಲೇಜ್ಗೆ ದಾವಣಗೆರೆಯಿಂದ ಮೊನ್ನೆ ಟೀಸರ್ ನೋಡಿದಾಗಿಂದ ತುಂಬಾ ಜನ ಕಾಡ್ತಾ ಇದ್ರು, ಬರಲೇಬೇಕು ಸರ್ ಅಂತ. ಇವತ್ತು ಬೆಳಿಗ್ಗೆ ಒಂದು ಎಂಟೂವರೆಗೆ ಹೊರಟ ಪಾಪ, ಅನಿವಾರ್ಯ ಕಾರಣಗಳನ್ನ ಶಿರಾ ಹತ್ರ ಕಾರಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ತಗುಳಿಸ್ತು. ಆದ್ರೆ ಕಾರ್ ಕಾರ್ ಡ್ಯಾಮೇಜ್ ಆಯ್ತು, ಅವನಿಗೇನಾಗಿಲ್ಲ. ಯಾಕೆಂದ್ರೆ ಯಾವುದೋ ಒಂದು ದೃಷ್ಟಿ ಇತ್ತು, ಹೋಯ್ತು ಅಂತ ಕಾಣುತ್ತೆ. ಸಿನಿಮಾ ಪಬ್ಲಿಷ್ ಹೋದ ಅದಕ್ಕೆ ಹೇಳೋದು, ಸಿನಿಮಾ ರಿಲೀಸ್ ಇದ್ದಾಗ ಹುಷಾರಾಗಿರ್ಬೇಕು ಅಂತ. ನಾವೆಷ್ಟೇ ಹುಷಾರಾದ್ರೆ ಬರೋ ನಿನ್ನೊಬ್ಬ ಇರಲ್ಲ, ಯಾವುದೇ ಕಾರಣಕ್ಕೂ ಏನಾಗಿಲ್ಲ. ಎಲ್ಲರೂ ದಯವಿಟ್ಟು, ಯಾರು ತುಂಬಾ ಜನ ನನ್ನ ಫೋನ್ ಮಾಡಿ ಕೇಳ್ತಾರೆ, ಯಾರು ಏನು ತಿಳ್ಕೊಬಿಡಿ, ಹ್ಯಾಪಿಯಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಯಾವ ತೊಂದರೆ ಇಲ್ಲ. ನಿಮ್ಮೆಲ್ಲ ಆಶೀರ್ವಾದ ಇರೋ ಗಂಟ ನಮ್ಗೇನು ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನೇನು ಹೇಳಕ್ ಹೋಗಲ್ಲ, ಹೇಳೋದು ಒಂದೇ ಸಿಂಪಲ್ ಆಗಿ, ಇಲ್ಲಿ ತನಕ ಕೆಲಸ ಮಾಡೋ ಪ್ರಯತ್ನ ಮಾಡಿದೀನಿ, ಅದನ್ನ ಮುಂದೆ ತರ ಪ್ರಯತ್ನ ಮಾಡಿದೀನಿ. ಇನ್ನೂ ಒಂದು ಎರಡು ಮೂರು ವಾರ ಅದನ್ನ ಇನ್ನೂ ಹೆಚ್ಚು ಮಟ್ಟ ಜನಕ್ಕೆ ತಲುಪಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವುಗಳು ನೋಡಿ, ಇಲ್ಲ ನೋಡಿರೋರ್ನ ಕೇಳಿ, ಸೊ ನಿಮಗೆ ಗೊತ್ತಾಗುತ್ತೆ. ಯಾಕೆ ನಾನೇನು ಹೇಳಿದ್ರು ನಾನು ಹೇಳೋಕ್ಕಿಂತ ನಿಮ್ಗೆ ಸುತ್ತಮುತ್ತ ಇರೋ ಜನ ಹೇಳಿದ್ರೆ ಗೊತ್ತಾಗುತ್ತೆ ಏನು ಹೇಳ್ತಾರೆ ಸಿನಿಮಾ ಬಗ್ಗೆ ಅಂತ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಥಿಯೇಟ್ರಿಗೆ ಬಂದು ನೋಡಿ ನಾನು ಕೇಳ್ಕೊತೀನಿ.
ಹೇಳಿ ಸರ್, ಒಂಚೂರು ಬಂದು ಎರಡು ಮಾತು ಹೇಳಿ.
ಓಕೆ, ಒಂದು ವಿಷಯ ಒಂದು ಏನಂದ್ರೆ, ಮಂಜು ಸರ್ ಬಂದು ನನ್ನ ಪ್ರೊಫೆಷ್ನಲಿ ತುಂಬ ಕ್ಲೋಸ್ ಫ್ರೆಂಡು. ಆಲ್ಮೋಸ್ಟ್ ಶ್ರೇಯಸ್ನ ಒಂದು ಟ್ವೆಂಟಿ ಇಯರ್ಸಿಂದ ನೋಡ್ತಾ ಇದ್ದೀನಿ. I swear on my profession, ಈ ಥರ ಒಬ್ಬ ಆ್ಯಕ್ಟರ್ ಆಗಿ ಅವರು ಗ್ರೋ ಆಗ್ತಾರೆ ಅಂತ ನಾನು ನಂಬಲೇ ಇಲ್ಲ. ಸಿನಿಮಾ ನೋಡೋವಾಗ ಓಕೆ, ಅನದರ್ lovestory ಅನ್ನೋದು ಓಕೆ. ಅಫ್ಕೋರ್ಸ್ ಒಬ್ಬ ಮೆಚೂರ್ಡ್ ಡೈರೆಕ್ಟರ್ ಪ್ರಕಾಶ್ ಸರ್ ಥರ ಒಬ್ಬ ಮೆಚೂರ್ಡ್ ಡೈರೆಕ್ಟರ್ ಇದ್ದಾರೆ, ಸಿನಿಮಾ ಚೆನ್ನಾಗಿರುತ್ತೆ. ಬಟ್ ಪರ್ಫಾರ್ಮೆನ್ಸ್ ವೈಸ್ ಏನು ಶ್ರೇಯಸ್ ಬಗ್ಗೆ ಗೊತ್ತು, ಎರಡು ಸಿನಿಮಾ ನೋಡಿದ್ದೀನಿ. ಈ ಥರ ಮೈಂಡ್ ಸೆಟ್ ಎಲ್ಲ ನಾನು ಸಿನಿಮಾ ನೋಡಿದ್ದು. ನಿಜ ಹೇಳ್ತೀನಿ, is going to be one of the biggest asset for Kannada industry. ಈ ಈ ಈ ಈ ವರ್ಡ್ನ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀನಿ. ಒಬ್ಬ ಮೆಚೂರ್ಡ್ ಅಂಡ್ ವರ್ಸಟೈಲ್ ಆಕ್ಟರು ಕನ್ನಡಕ್ಕೆ. ನಾನು ಎರಡು ಸಿನಿಮಾ ಮಾಡಿರುವಾಗ ನಾನು ಇದೇ ಪ್ರೀಮಿಯರ್ ಶೋಗೆ ಬಂದಿದ್ದೀನಿ, ನಾನು ಮಾತಾಡಿಲ್ಲ ಶ್ರೇಯಸ್ ಬಗ್ಗೆ. ಇವತ್ತು ನಾನು ಹೇಳ್ತೀನಿ, one of the versatile actors of Kannada ಇಂಡಸ್ಟ್ರಿಗೆ ಬಂದಿದ್ದಾರೆ, ಆ ಕಾನ್ಫಿಡೆನ್ಸ್ ಇದೆ. Not only performance, overall cinematography, music, backup actors like Suchendra Prasad sir ಆಗಲಿ, ಎಲ್ಲರೂ, ನಿಹಾಲು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನನ್ನ ಫ್ರೆಂಡ್ ಸಿನಿಮಾ ಅನ್ನೋದಕ್ಕಿಂತ ನಿಜವಾಗ್ಲೂ ತುಂಬ ಒಬ್ಬ ಆಡಿಯನ್ಸ್ ಆಗಿ ಹಾರ್ಟ್ ಹೇಳ್ತಾ ಇದ್ದೀನಿ, ಪ್ಲೀಸ್ ಥಿಯೇಟ್ರಿಗೆ ಬನ್ನಿ ನೋಡಿ. It will be a greatest experience for you in in the aspect of watching a lovestory. Thank you.